ಭಾಳ ಚೆನ್ನಾಗಿ ಹೋಗ್ತಾ ಇದೆ. ಅಧ್ಯಕ್ಷರೇ, ಸುರೇಶ್ ಕುಮಾರ್ ಅವರು ಅವ್ರ ತಾಯಿಯವರು ಶಿಕ್ಷಕರಾಗಿ ಕೆಲಸ ಮಾಡಿರ್ತಕ್ಕಂಥ ಒಂದು ಹಿನ್ನೆಲೆ ಬಂದಿರತಕ್ಕಂಥ ಮತ್ತು ಶಿಕ್ಷಣ ಸಚಿವರಾಗಿ ಕೆಲಸನೂ ಕೂಡ ಮಾಡ್ಕೊಂಡು ಬಂದಿದ್ದಾರೆ. ಈ ಶಿಕ್ಷಣ ಕ್ಷೇತ್ರ ಭಾಳ ಉತ್ತಮವಾಗಿ ಬೆಳಿಬೇಕು ಮತ್ತು ಇದರಿಂದ ಸಮಾಜಕ್ಕೆ ಭಾಳ ದೊಡ್ಡ ಲಾಭ ಆಗ್ತಿದೆ ಅಂತಕ್ಕಂಥ ಹಿನ್ನೆಲೆ ಇಟ್ಕೊಂಡು ಅನೇಕ ವಿಚಾರಗಳನ್ನು ಪ್ರಸ್ತಾಪ ಮಾಡ್ತಾ ಇದ್ದಾರೆ. ಅಧ್ಯಕ್ಷರೇ, ಕಾರ್ಯಾಂಗ ಮತ್ತು ಶಾಸಕಾಂಗ ಎರಡೂ ಕೂಡಿ ಕೆಲಸಗಳನ್ನು ಮಾಡಬೇಕಾಗತ್ತೆ. ಉದಾಹರಣೆ ಹೇಳ್ತೀನಿ ಅಧ್ಯಕ್ಷರೇ, ಸ್ವಾತಂತ್ರ್ಯ ಸಿಕ್ಕ ಎಪ್ಪತ್ತೊಂಬತ್ತು ವರ್ಷ ಆಯ್ತಲ್ಲ, ನಾನು ಈಗಿನ ಶಿಕ್ಷಣ ಸಚಿವರಿಗೆ ಅಭಿನಂದನೆ ಹೇಳ ಹೇಳ್ತೀನಿ. ಎಪ್ಪತ್ತೊಂಬತ್ತು ವರ್ಷ ಕಾಲಘಟ್ಟದಲ್ಲಿ ಅಥಣಿ ಪಟ್ಟಣದಲ್ಲಿ ಒಂದು ಸರ್ಕಾರಿ ಹೈಸ್ಕೂಲ್ ಇರಲಿಲ್ಲ. ನಾನು ಅನೇಕ ಸಚಿವರಿಗೂ ಕೂಡ ಅನೇಕ ಪತ್ರಗಳನ್ನು ಬರ್ಕೋತು ವಿನಂತಿಗಳನ್ನು ಮಾಡ್ಕೋತ ಬಂದಿದ್ದೀವಿ. ಹೇಳೋದೇನು ಹೇಳ್ತಿದ್ರು ಅಂದರೆ, ಗೈಡ್ಲೈನ್ಸ್ ಆಗಿಲ್ಲ, ಏಡೆಡ್ ಇದ್ರೂ ಕೂಡ ಐದು ಕಿಲೋಮೀಟರ್ ಒಳಗಡೆ ಸರ್ಕಾರಿ ಶಾಲೆ ಇನ್ನೊಂದು ಕೊಡಕ್ಕೆ ಬರೋದಿಲ್ಲ ಅಂತ ಹೇಳ್ತಿದ್ರು. ಅಧ್ಯಕ್ಷರೇ, ಏನಾಗಿದೆ ಅಂದರೆ, ನಾವೇನು ಗೈಡ್ಲೈನ್ಸ್ ಮಾಡ್ತೀವಿ, ಕಾನೂನು ಮಾಡ್ತೀವಿ, ಇದ್ರದ್ದು ನಾವು ಸಂಪೂರ್ಣ ಅರ್ಥ ಮಾಡ್ಕೋಬೇಕು. ಅರ್ಥ ಮಾಡ್ಕೊಂಡು ನಾವು ಕಾರ್ಯನಿರ್ವಹಿಸಿದರೆ ಸಾಕಷ್ಟು ಅದರಲ್ಲಿ ಬದಲಾವಣೆಗಳನ್ನು ತರಲಿಕ್ಕೆ ಸಾಧ್ಯ ಆಗ್ತದೆ. ನಮ್ಮ ಅಧಿಕಾರಿಗಳು ಹೆಂಗಾಗಿದ್ದಾರೆ ಅಂದರೆ, ಸುರೇಶ್ ಕುಮಾರ್ ಅವರೇ, ಒಂದು ಉದಾಹರಣೆ ಹೇಳ್ತೇನೆ ನಿಮಗೆ. ಒಂದು ದೇವಸ್ಥಾನ ಇತ್ತು. ಆ ದೇವಸ್ಥಾನದಲ್ಲಿ ಎಲ್ಲ ಭಕ್ತರು ಚಪ್ಪಲಿ ಹಾಕೊಂಡು ಹೋಗಕ್ಕೆ ಶುರು ಮಾಡಿದರು. ಆ ದೇವಸ್ಥಾನ ಕಮಿಟಿ ಅವರು ಒಂದ್ಸಲ ನಿರ್ಣಯ ಮಾಡಿದರು, ಯಾರು ದೇವಸ್ಥಾನಕ್ಕೆ ಬರ್ತಾರೆ ತನ್ನ ಪಾದರಕ್ಷೆಗಳನ್ನು ಹೊರಗಡೆ ಬಿಡಬೇಕು, ಇದು ಕಟ್ಟುನಿಟ್ಟಿನಾಗಿ ಪಾಲನೆ ಆಗಬೇಕು ಅಂತ ಹೇಳಿ ಒಬ್ಬ ವಾಚ್ಮನ್ ನೇಮಿಸ್ತಾರೆ. ವಾಚ್ಮನ್ ನೇಮಿಸಿದ ಮೇಲೆ ಆ ವಾಚ್ಮನ್ ಪ್ರತಿ ದಿವಸ ನಿಲ್ತಾನೆ. ಯಾರು ಬರ್ತಿರ್ತಾರಲ್ಲ, ನಿಲ್ಲು, ಅಲ್ಲಿ ಚಪ್ಪಲಿ ಕಳಿ ಒಳಗು, ಬಂದವ್ರಿಗೆಲ್ಲ ನಿಲ್ಲು, ಚಪ್ಪಲಿ ಕಳಿ ಒಳಗು, ಹಿಂಗೆ ಹೇಳ್ತಾ ಹೇಳ್ತಾ ಒಬ್ಬ ನಿಮ್ಮಂಥ ಬಹಳ ದೈವ ಭಕ್ತ ಮಣಿಯಲ್ಲೇನೆ ಚಪ್ಪಲಿ ಬಿಟ್ಟು ಬಂದ್ಬಿಟ್ಟ. ಬಂದ ಒಳಗೆ ಹೊಂಟಿದ್ದ, ನಿಲ್ಲಂದು ಚಪ್ಪಲಿ ಅಂದ, ಮನ್ಯಾಗದ ಹಾಕೊಂಬರ್ಗೊಂದು, ಯಾಕಂದ ಇಲ್ಲಿ ಬಿಡು ಒಳಗೋಗು, ಕಾನೂನು ಹಂಗಿದೆ ಅಂದ. ನಮ್ಮಲ್ಲಿ ಏನಾಗಿದೆ ಅಂದರೆ, ಒಂದು ಸಣ್ಣ ಇನ್ನೊಂದು ಎಕ್ಸಾಂಪಲ್ ಹೇಳ್ತೇನೆ ನಿಮಗೆ. ನಮ್ಮ ಊರ ಪಕ್ಕದಲ್ಲಿ ಒಂದು ಮಗಳು, ಈ ರೂರಲ್ ಒಂದು ಸಪ್ರೇಟ್ ಕೋಟಾ ಇದೆಯಲ್ಲ, ಗ್ರಾಮೀಣ ಪ್ರದೇಶದಲ್ಲಿ ಶಾಲೆ ಕಲ್ತವರಿಗೆ ನೌಕರಿ ಕೊಡ್ತಕ್ಕಂಥದ್ದು. ಆ ಹೆಣ್ಮಗುಗೆ ತನ್ನ ಊರಲ್ಲಿ ಶಾಲೆ ಇರಲಿಲ್ಲ. ಅತನಿಗೆ ಬರ್ತಾಳೆ, ಅತನಿಗೆ ಬಂದು ಕೇಳಿದ ಒಂದು ಸೊಸೈಟಿ ಒಳಗೆ ಒಂದು ಅಡ್ಮಿಷನ್ ಮಾಡ್ತಾಳೆ. ಅಡ್ಮಿಷನ್ ಮಾಡಿ ನಂತರ ಒಂದೇ ತಿಂಗಳದಾಗ ಅವ್ರ ಊರೊಳಗೊಂದು ಶಾಲೆ ಶುರು ಆಗತ್ತೆ ಶಿವನ್ ಪಟ್ರೆ. ಅಲ್ಲಿಂದ ಮತ್ತೆ ವಾಪಸ್ ತೆಗೆದು ಬರೀ ಬರೀ ಒಂದು ತಿಂಗಳು ಅಲ್ಲಿಂದ ಏನು ಮಾ ಹೆಸರು ಹಚ್ಕೊಂಡು ದಾಖಲು ಮಾಡ್ಕೊಂಡು ಕಲ್ಯಾಕೈತಲ್ಲ, ಅದನ್ನ ಕಿತ್ಕೊಂಡು ತಿರುಗಿ ತನ್ನ ಸರ್ಕಾರಿ ಶಾಲೆ ಹೋಗ್ತಾರೆ. ಆಕಿಗೆ ಪಾಪ ಮೊನ್ನೆ ನೌಕರಿ ಸಿಕ್ಕಿದೆ ಅವ್ರ ಊರಲ್ದೊಳಗೆ. ಇವ್ರ ಅಧಿಕಾರಿಗಳು ಏನು ಹೇಳ್ತಾ ಇದ್ದಾರೆ ಅಂದರೆ, ಒಂದು ತಿಂಗಳಲ್ಲಿ ಸರ್ಕಾರಿ ಅಥಣಿ ಪಟ್ಟಣದಾಗ ಕಲ್ತಿಯಲ್ಲ ಅಂತ ಕೇಳ್ತಾರೆ. ಅಂದರೆ ಇಂಥವು ಅರ್ಥ ಮಾಡ್ಕೊಳ್ಳದೆ ಇರ್ತಕ್ಕಂಥದ್ದು ಅನೇಕ ಘಟನೆಗಳದಾವೆ. ನೀವು ಸಾಕಷ್ಟು ಅನುಭವಿಗಳಿದ್ದೀರಿ, ಅದ್ರ ಬಗ್ಗೆ ಶಿಕ್ಷಣ ಕ್ಷೇತ್ರದೊಳಗೆ ಸಾಕಷ್ಟು ಕೆಲಸನೂ ಮಾಡಿದ್ರಿ. ಬಟ್ ಇಂಥದ್ರ ಬಗ್ಗೆನೂ ಸ್ವಲ್ಪ ಅಧಿಕಾರಿಗಳಿಗೆ ಅರಿವು ಬರೋ ನೀತಿನಲ್ಲಿನೂ ಒಂದು ಸ್ವಲ್ಪ ಹೇಳ್ರಿ.
ಆ, ಸನ್ಮಾನ್ಯ ಸಭಾಧ್ಯಕ್ಷರೇ, ನಾನು ಶಿಕ್ಷಣ ಸಚಿವರಾದ ಮಧು ಬಂಗಾರಪ್ಪರಲ್ಲಿ ಒಂದು ಮನವಿ ಮಾಡ್ಕೊಳ್ತೀನಿ. It's the need of the hour. ಬೇರೆ ಬೇರೆ ರಾಜ್ಯಗಳ ಬೆಸ್ಟ್ ಪ್ರಾಕ್ಟೀಸಸ್ ಇನ್ ಗೌರ್ಮೆಂಟ್ ಸ್ಕೂಲ್ಸ್ನ ನಾವು ಅಡಾಪ್ಟ್ ಮಾಡ್ಕೊಳ್ಬೇಕು. ಎಜುಕೇಶನ್ ಮಿನಿಸ್ಟರ್ ಆಗಿದ್ದಾಗ ನಿಮ್ಗೆ ಗೊತ್ತಿರ್ಬೋದು, ಬಹಳ ಜನ ಮಕ್ಕಳು ನೀರೇ ಕುಡಿಯೋದಿಲ್ಲ. ಈ ಡಿಹೈಡ್ರೇಷನ್ ಅನ್ನೋದು ಸಾಮಾನ್ಯವಾದ ಸಂಗತಿ ಆಗ್ಬಿಟ್ಟಿದೆ. ಅದಕ್ಕೆ ಕೇರಳದಲ್ಲಿ ವಾಟರ್ ಬೆಲ್ ಅಂತ ಒಂದು ಶುರು ಮಾಡಿದ್ರು. ಕೇರಳ ಸ್ಕೂಲ್ಸಲ್ಲಿ ಪ್ರತಿ ಎರಡು ಗಂಟೆಗೆ ಒಂದು ಬೆಲ್ ಹೊಡಿತಾರೆ, ಮಕ್ಕಳು ನೀರು ಕುಡಿಬೇಕು, ನಿರ್ಜಲೀಕರಣ ಆಗ್ಬಾರ್ದು ಅಂತ. We introduce that. ಅದು ಇವಾಗ ಚಾಲನೆಯಲ್ಲಿದೆಯಾ ಒಂದ್ಸಲ ನೋಡಿ ನೀವು. ಮತ್ತೆ ಕೇರಳದಲ್ಲಿ ಇನ್ನೊಂದು ಮಾಡಿದ್ದಾರೆ, ಲಾಸ್ಟ್ ಬೆಂಚ್ ಸ್ಟೂಡೆಂಟ್ ಇರಬಾರ್ದು ಅಂದ್ಬಿಟ್ಟು you type ನಮ್ಮ ರಾಜ್ಯದಲ್ಲೂ ಕೂಡ ಬಹಳಷ್ಟು ಕಡೆ ಇದೆ. ಈ ರೀತಿ ಒಂದಷ್ಟು ಬೆಸ್ಟ್ ಪ್ರಾಕ್ಟೀಸಸ್ನ ತಂದು ನಮ್ಮ ರಾಜ್ಯದಲ್ಲಿ ಈ ಸರ್ಕಾರಿ ಶಾಲೆಗಳಿಗೆ ನಾವು ಮಾಡಬೇಕು. ಜೊತೆ ಜೊತೆಗೆ ಎಲ್ಲರೂ ಕೂಡ ಹೇಳ್ತಾ ಇರ್ತಾರೆ, ಈ ನೇಮಕಾತಿ ಪ್ರೋಸೆಸ್ನ ಜಾ ಬೇಗ ಮಾಡಬೇಕು ನಾವು. ಮತ್ತೆ ಸರ್, ಈ ಅತಿಥಿ ಶಿಕ್ಷಕರು ಅಂತ ಒಂದು ಕನ್ಸೆಪ್ಟ್ ಇದೆ ನಮ್ಮ ಹತ್ರ. If I am right, there are over seventy three thousand ಅತಿಥಿ ಶಿಕ್ಷಕರು, ನಿಯರ್ಲಿ ಸೆವೆಂಟಿ ತೌಸಂಡ್ ಹೈಸ್ಕೂಲ್ ಇದು ಪುಟ್ ಟುಗೆದರ್. ನಮ್ಮಲ್ಲಿ ಅತಿಥಿ ದೇವೋ ಭವ ಅಂತೀವಿ. ಆ ಅತಿಥಿ ಶಿಕ್ಷಕರನ್ನ ನೋಡ್ಕೊಳ್ಳೋ ಸ್ಥಿತಿ, ಅವ್ರಿಗೆ ಸಂಬಳ ಯಾವ ಬರುತ್ತೆ, ಎಷ್ಟು ಬರುತ್ತೆ ಅಂತ ಗೊತ್ತಿಲ್ಲ. And they are trained also. ಈ ನಲಿ ಕಲಿಗೆ ನೀವು ಅತಿಥಿ ಶಿಕ್ಷಕರನ್ನ ಕಳಿಸಿದ್ರೆ ಆ ನಲಿ ಕಲಿನಲ್ಲಿ ಏನ್ ಟ್ರೈನಿಂಗ್ ತಗೊಂಡಿರ್ತಾರೆ ಅವರು? ಸೊ ಈ ದೃಷ್ಟಿಯಿಂದ ನೇಮಕಾತಿ ಬಗ್ಗೆ ನೀವು ಒಂದು ಶುರು ಮಾಡಬೇಕು. ಮತ್ತೆ ನಮ್ಗೆ ಇನ್ನೂ ಕೂಡ ಎನ್ ಇ ಪಿ ಮತ್ತೆ ಎಸ್ ಸಿ ಪಿ ನಡುವೆ ಏನ್ ವ್ಯತ್ಯಾಸ ಇದೆ, ಎಸ್ ಸಿ ಪಿದು ನಮ್ಗೆಲ್ಲ ಒಂದು ಕೊಟ್ಟಿದ್ದಿದ್ರೆ ಮಾತಾಡಕ್ಕೆ ಅನುಕೂಲ ಆಗ್ತಾ ಇತ್ತು. ಒಂದೇನೋ ಒಂದು ಶಾಲೆಗಳಲ್ಲಿ ಒಂದು ನಿರ್ದಿಷ್ಟವಾಗಿ ನಮ್ಮ ಎಜುಕೇಶನ್ ಪಾಲಿಸಿ ಏನು ಅನ್ನೋದು ಒಂದು ನಮಗೆ ಗೊತ್ತಾಗಬೇಕು.